ಅಡಿಕೆ ನಮ್ಮ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲೊಂದು. ದೇಶದ ಉತ್ಪಾದನೆಯಲ್ಲಿ 60%ಕ್ಕೂ ಹೆಚ್ಚು ಅಡಿಕೆಯನ್ನು ಬೆಳೆಯುವುದರೊಂದಿಗೆ ರಾಜ್ಯವು ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿದೆ. ಭಾರತದಲ್ಲಿ ಕೆಂಪು ಮತ್ತು ಬಿಳಿ ಬಣ್ಣದ ಅಡಿಕೆಯನ್ನು ಸಾಮಾನ್ಯವಾಗಿ ಬೆಳೆಯಲಾಗುತ್ತದೆ. ಮೊದಲೆಲ್ಲ ಮಳೆ ಬೀಳುವ ಪ್ರದೇಶಕ್ಕೆ ಮಾತ್ರ ಅಡಿಕೆ ಸೀಮಿತವಾಗಿತ್ತು. ಆದರೆ ಈಗ ಬಯಲು ಪ್ರದೇಶದಲ್ಲೂ ರೈತರು ಅಡಿಕೆಯನ್ನು ಬೆಳೆಯಲು ಮುಂದಾಗುತ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆಯನ್ನು ಪಡೆದುಕೊಂಡಿರುವ ಅಡಿಕೆಯನ್ನು ಬೆಳೆದು ಹೆಚ್ಚಿನ ಲಾಭವನ್ನು ಗಳಿಸಬೇಕಾದರೆ ರೈತ ಬಾಂಧವರು ಕೆಲವೊಂದು ವೈಜ್ಞಾನಿಕ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಈ ಬಗ್ಗೆ ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸೊ ಅಡಿಕೆ ಬಗ್ಗೆ ಹೇಳಬೇಕು ಅಂದರೆ, ಮೊದಲೆಲ್ಲ ನಾವು ಹೆಚ್ಚಿನ ಪ್ರಾಚೀನ ಕಾಲದಲ್ಲಿ ನಾವು ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶ ಶಿವಮೊಗ್ಗ, ಉಡುಪಿ ಅಥವಾ ನಾವು ಹಾಸನ ಜಿಲ್ಲೆಗಳಲ್ಲಿ ನೋಡ್ತಾ ಇದ್ವಿ. ಈಗೆಲ್ಲ ನಾವು ಬಯಲು ಪ್ರದೇಶದಲ್ಲೂ ಕೂಡ ರೈತ ಬಾಂಧವರು ಯಥೇಚ್ಛವಾಗಿ ಅಂದರೆ ಸರಿಸುಮಾರು 6ರಿಂದ 8 ಲಕ್ಷ ಹೆಕ್ಟರ್ ಪ್ರದೇಶದಷ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೈತರು ಇತ್ತೀಚಿನ ದಿನಗಳಲ್ಲಿ 2018ರಿಂದ ಇತ್ತೀಚಿನ ದಿನಗಳಲ್ಲಿ ನಾಟಿ ಮಾಡಿದ್ದಾರೆ. ಯಾಕೆ ನಾಟಿ ಮಾಡಿದೆ ಅಂದರೆ, ವಾರ್ಷಿಕವಾಗಿ ಅವ್ರಿಗೆ ಏನಾಗುತ್ತೆ, ಒಂದು ಕ್ವಿಂಟಾಲ್ ಮಾರಿದ್ರೆ 45,000ದಿಂದ 50,000 ರೂಪಾಯಿಯಷ್ಟು ಧಾರಣೆ ಮಾರುಕಟ್ಟೆ ಇದೆ. ಸೊ ಖಂಡಿತವಾಗಿ ಬಯಲು ಪ್ರದೇಶಗಳು ಭಾಳ ಸೂಕ್ತವಾಗಿರುತ್ತೆ. ಆ ಸೂಕ್ತವಾದನ್ನು ಹೊಸ ಹೊಸ ಪದ್ಧತಿಗಳನ್ನ ಅಳವಡಿಸ್ಕೋಬೇಕು ರೈತ ಬಾಂಧವರು. ನಾವು ಕೆಲವು ಭಾಗದಲ್ಲಿ ನೋಡ್ತಾ ಇರ್ತೀವಿ, ಭತ್ತದ ಗದ್ದೆಲ್ಲೋ ಅಥವಾ ಬೇರೆ ಬೇರೆ ಎಲ್ಲೋ ಭಾಗ ಮಣ್ಣು ಪರೀಕ್ಷೆ ಮಾಡ್ದೇನೆ ಅಥವಾ ನೀರು ನಿಂತ ಪ್ರದೇಶದಲ್ಲಿ ನೀವು ನಾಟಿ ಮಾಡ್ತಾ ಇದ್ದೀರಾ. ಸೊ ಖಂಡಿತವಾಗಿ ಅದು ತಪ್ಪಾಗುತ್ತೆ. ಯಾಕೆಂದರೆ ಯಾವತ್ತೂ ಕೂಡ ಬಸುಗಾಲುವೆ ಮಾಡ್ಕೋಬೇಕು. ನೀರು ನಿಲ್ಬಿಟ್ರೆ ಅಡಿಕೆ ತೋಟದಲ್ಲಿ ಖಂಡಿತವಾಗಿ ನಮಗೆ ಹೆಣ್ಣುಗಳ ಸಂಖ್ಯೆ ಜಾಸ್ತಿ ಆಗಲ್ಲ, ಮತ್ತು ಆ ಬೇರುಗಳು ಉಸಿರಾಡಲ್ಲ. ಉಸಿರಾಡಲ್ಲ ಅಂದರೆ ಲವಣಾಂಶಗಳನ್ನು ನಾವು ಭೂಮಿಯಿಂದ ಅದನ್ನು ಪೂರೈಕೆ ಮಾಡೋಕ್ಕಾಗಲ್ಲ. ಸೊ ಆ ನಿಟ್ಟಿನಲ್ಲಿ ನೀವು ಮೊದಲನೇದಾಗಿ ಅಡಿಕೆ ಮಾಡಬೇಕಾದ್ರೆ ಒಂದು ಮಣ್ಣು ಪರೀಕ್ಷೆ ಮಾಡಿಸಿ. ಸೊ ಜೊತೆಗೆ ನಾವು ನಾಟಿ ಮಾಡಬೇಕಾದ್ರೆ ಬಾಳೆ ಅನ್ನೋದನ್ನು ನೆರಳು ಬೆಳೆಯಾಗಿ ನಾವು ಪ್ರಾರಂಭಿಕ ಹಂತದಲ್ಲಿ ಬೆಳಿಬೇಕು. ಯಾಕಂದರೆ ನಾವು ಯಾವತ್ತೂ ನಾವು ನೆರಳನ್ನು ನೀಡಲ್ವೋ ಆ ಒಂದು ಅಡಿಕೆಗೆ ಖಂಡಿತವಾಗಿ ನಮಗೆ ಉತ್ಕೃಷ್ಟವಾದ ಮುಂದಿನ ದಿನಗಳಲ್ಲಿ ಇಳುವರಿ ಬರಲ್ಲ. ಯಾಕೆಂದರೆ ಸೂರ್ಯನ ಸಾಕ ಕಾಂಡಕ್ಕೆ ಅಥವಾ ಕಾಯಿಗಳು ಬಿದ್ದಾಗ ಕಾಯಿಗಳು ಹೊಡಿತವೆ ಮತ್ತು ಕಾಂಡಗಳು ಸೀಳ್ತವೆ. ಕಾಂಡಗಳು ಸೀಳಿದಾಗ ಬೇರೆ ಬೇರೆ ಮತ್ತು ಪ್ಯಾಥೋಜನ್ಸು ಅಲ್ಲಿ ತೊಂದರೆ ಕೊಟ್ಟಾಗ ಖಂಡಿತವಾಗಿ ನಮ್ಗೆ ಇಳುವರಿ ಜಾಸ್ತಿ ಆಗಲ್ಲ. ಸೊ ಆ ನಿಟ್ಟಿನಲ್ಲಿ ಇದಕ್ಕೆ ಅಂತ ಸುಮಾರು ಸುಧಾರಿತ ತಳಿಗಳನ್ನು ನಮ್ಮ ತೋಟದ ಬೆಳೆಗಳ ಸಂಶೋಧನಾ ಸಂಸ್ಥೆ ಒಂದು ವಿಟ್ಲ ಅಂತಿದೆ ಮಂಗಳೂರು ಹತ್ರ, ಅವರು ಕೂಡ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಈರಳ್ಳಿ ಕೆವಿಗೂ ಕೂಡ ಸುಮಾರು 2-3 ತಳಿಗಳು ಇದೆ. ನಮ್ಮ ಭಾಗದಲ್ಲಿ ಮೋಹಿತ್ ನಗರು, ಮಂಗಳ, ಸುಮಂಗಳ, ಜೊತೆಗೆ ಎಲ್ಲಿ ಮಲೆನಾಡು ಪ್ರದೇಶದಲ್ಲಿ ಸಿರ್ಸಿ ಅರಕನೆಟ್ಟು ಒಂದು, ಅಥವಾ ಎಲ್ಲೆಲ್ಲಿ ಹೆಚ್ಚು ನೀರು ಬೀಳ್ತಕ್ಕಂಥ ಪ್ರದೇಶದಲ್ಲೂ ಕೂಡ ನೀವು ಯಾವುದು VTLH 1, VTLH 2 ಸಂಕರಣ ತಳಿಗಳನ್ನು ಕೂಡ ಅಭಿವೃದ್ಧಿ ಮಾಡಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ ನೀವು ಖರೀದಿ ಮಾಡಬೇಕು, ನಾವು ಮೊದಲು ಹೇಳ್ದಂಗೆ ನೀವು ಉತ್ಕೃಷ್ಟವಾದ ಸಸಿಗಳು, ಯಾಕಂದರೆ ಹಿರೇಹಳ್ಳಿ ಟಾಲು, ಹಿರೇಹಳ್ಳಿ ಡ್ವಾರ್ಫ್ ಅಂತ ಪ್ರಾಮುಖ್ಯತೆಯನ್ನು ಪಡೆದಿದೆ ಈ ತಳಿಗಳು. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹಿರೇಳಿಲೂ ಕೂಡ, ತುಮಕೂರು ಜಿಲ್ಲೆ ಹಿರೇಳಿಲೂ ಕೂಡ ಲಭ್ಯತೆ ಇದೆ. ಸೊ ಅದಲ್ಲದೆ ನಮಗೆ ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ ಮೈಸೂರಲ್ಲೂ ಕೂಡ ನಿಮಗೆ ಒಳ್ಳೆ ಉತ್ಕೃಷ್ಟವಾದ ಸಸಿಗಳನ್ನು ಕೊಡ್ತಾ ಇದ್ದೀವಿ. ಸೊ ಅದಲ್ಲದೆ ನಮಗೆ ಕೇಂದ್ರೀಯ ತೋಟಪಟ್ಟಿ ಬೆಳೆಗಳ ಸಂಶೋಧನಾ ಸಂಸ್ಥೆ ವಿಟ್ಲದಲ್ಲೂ ಕೂಡ ನಿಮಗೆ ಉತ್ಕೃಷ್ಟವಾದ ಹೊಸ ಹೊಸ ತಳಿಗಳು, ಅಂದರೆ ಸ್ಥಳೀಯ ತಳಿಗಳನ್ನು ಬಿಟ್ಟು ಸುಧಾರಿತ ತಳಿಗಳನ್ನು, ಸಂಕರಣ ತಳಿಗಳನ್ನು ನಾವು ಅದಕ್ಕೆ ರೈತರಿಗೆ ಕೊಡ್ತಾ ಇದ್ದೀವಿ.
ಅಡಿಕೆ ಬೆಳೆಗೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅತ್ಯಗತ್ಯ. ಅದರಲ್ಲೂ ಲಘು ಪೋಷಕಾಂಶಗಳನ್ನು ಶಿಫಾರಿತ ಪ್ರಮಾಣದಲ್ಲಿ ನೀಡುವುದರಿಂದ ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆಯಬಹುದು ಎನ್ನುತ್ತಾರೆ ತಜ್ಞರು.
ಇದಕ್ಕೂ ಕೂಡ ಸಮಗ್ರವಾಗಿ ಪೋಷಕಾಂಶ ನಿರ್ವಹಣೆ ಮಾಡಬೇಕು. ಯಾಕೆಂದರೆ ಒಂದು ಗಿಡಕ್ಕೆ ಸರಿಸುಮಾರು ಒಂದು 250 ಗ್ರಾಮಷ್ಟು DAP, ಒಂದು 300 ಗ್ರಾಮಷ್ಟು ಪೊಟ್ಯಾಶು ಮತ್ತು ಬೋರಾಕ್ಸು, ಲಘು ಪೋಷಕಾಂಶಗಳ ಬಳಕೆ ಬಹಳ ಮುಖ್ಯ. ಅಡಿಕೆ ಬೆಲೆಯಲ್ಲಿ ಯಾವಾಗ ನೀವು ಲಘು ಪೋಷಕಾಂಶಗಳನ್ನು ನೀವು ನೀಡಲ್ವೋ ಸೊ ಖಂಡಿತವಾಗಿ ನಮಗೆ ಅಷ್ಟೊಂದು ಉತ್ಕೃಷ್ಟವಾದ ಇಳುವರಿ ಬರಲ್ಲ. ಹಾಗಾಗಿ 50 ಗ್ರಾಮಷ್ಟು ಬೋರಾಕ್ಸು, 100 ಗ್ರಾಮಷ್ಟು ಜಿಂಕ್ ಸಲ್ಫೇಟು ಮತ್ತು ಒಂದು 250 ಗ್ರಾಮಷ್ಟು DAP, 300 ಗ್ರಾಮಷ್ಟು MOPನ ನಾವು ಆ ಒಂದು 2 ಅಡಿ ದೂರದಲ್ಲಿ ಕೊಟ್ಟಾಗ ಖಂಡಿತವಾಗಿ ನಮಗೆ ಅಡಿಕೆ ಬೆಳೆ ಒಂದು ಉತ್ಕೃಷ್ಟವಾಗಿರುತ್ತೆ. ಯಾಕೆಂದರೆ ಉದ್ದೇಶ ಇಷ್ಟೇ, ಹೆಚ್ಚಿಗೆ ನಾವು ಯಾಕೆ ಪೋಷಕಾಂಶ ನೀಡಬೇಕು ಅಂದರೆ ಹೆಣ್ಣುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಡಿಕೆ ಮತ್ತು ತೆಂಗಲ್ಲಿ ಹೆಣ್ಣುಗಳ ಸಂಖ್ಯೆ ಜಾಸ್ತಿ ಆದರೆ ಖಂಡಿತವಾಗಿ ನಮಗೆ ರೈತರಿಗೆ ಇಳುವರಿ ಜಾಸ್ತಿ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅದಲ್ಲದೆ ಎಲ್ಲೆಲ್ಲಿ ರೋಗ ಮತ್ತು ಕೀಟಗಳಿರ್ತವೆ ಅಂಥ ಭಾಗದಲ್ಲಿ ನಾವು ಟ್ರೈಕೋಡೋಮಾ, ಸುಡೋಮೋನಸ್ಸು, PSB ಜೊತೆಗೆ ನಮಗೆ ಈಗೆಲ್ಲ ನಮಗೆ ಯಾವುದು ಹಸಿರೆಲೆ ಬೀಜಗಳು, ಸೊ ಇವೆಲ್ಲ ಹಾಕಿದಾಗ ಖಂಡಿತವಾಗಿ ನಮ್ಮ ಸಾವಯವ ಇಂಗಾಲ ಕೂಡ ಜಾಸ್ತಿ ಆಗುತ್ತೆ.
ಕಡಿಮೆ ಜಮೀನಿನಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಲು ಅಡಿಕೆ ಬೆಳೆಯ ನಡುವೆ ಅಂತರ ಬೆಳೆಗಳನ್ನು ಬೆಳೆದುಕೊಳ್ಳಬೇಕು ಎನ್ನುವ ತಜ್ಞರು ಈ ಕುರಿತು ವಿವರಿಸಿದ್ದು ಹೀಗೆ.
ಸೊ ಅಡಿಕೆ ಬೆಳೆಯಲ್ಲಿ ಏಕಬೆಳೆ ಪದ್ಧತಿನ ರೈತರು ಕೈ ಬಿಡಬೇಕು. ಯಾಕೆಂದರೆ ನಾವೆಲ್ಲ ಸಣ್ಣ ಅತಿ ಸಣ್ಣ ರೈತರು ಜಾಸ್ತಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಬಯಲು ಪ್ರದೇಶದಲ್ಲೂ ಕೂಡ ನಾವು ನಟ್ಮಗ್ ಜಾಯಿಕಾಯಿ ಅಂತ ಹೇಳ್ತೀವಿ, ಅದನ್ನು ಕೂಡ ಹಾಕ್ಬೋದು ನಾಲ್ಕು ಗಿಡ ಮಧ್ಯ. ಆಮೇಲೆ ಮೆಣಸು ಹಾಕ್ಬೋದು, ಅಥವಾ ಕಸ್ಟರ್ಡ್ ಆಪಲ್ ಹಾಕ್ಬೋದು, ನಿಂಬೆ ಹಾಕ್ಬೋದು, ಮತ್ತು ನುಗ್ಗೆ ಹಾಕ್ಬೋದು. PKM1 ಅಂತಿದೆ, ಮತ್ತು ಭಾಗ್ಯ ಅಂತ ತಳಿಗಳಿದೆ. ಆಮೇಲೆ ಬೇರೆ ಬಾಳೆ ಹಾಕ್ಬೋದು. ಸೊ ಈ ಥರ ಹೊಸ ಹೊಸ ತಳಿಗಳನ್ನು ಅಥವಾ ಅಂತರ ಬೆಳೆಗಳನ್ನು ಆ ಒಂದು ಅಡಿಕೆ ತೋಟದಲ್ಲಿ ನಾವು ನಿರ್ವಹಣೆ ಮಾಡಿದ್ದೇ ಆದಲ್ಲಿ, ಅಂದರೆ ಹವಾಗುಣ ಅನುಗುಣವಾಗಿ ಪ್ರದೇಶ ಅನುಗುಣವಾಗಿ ನಾವು ಅಂತರ ಬೆಳೆಗಳನ್ನು ಬೆಳಿಬೇಕಾಗುತ್ತೆ. ಜೊತೆಗೆ ಇದನ್ನು ಕೂಡ ನಾವು ನಮ್ಮದೇ ಆದ ಸ್ವಂತ ವಿಧಾನದಲ್ಲೂ ಕೂಡ ರೈತ ಬಂದವರು ನೀವು ಅಡಿಕೆ ಸಸಿಗಳನ್ನು ಉತ್ಪಾದನೆ ಮಾಡ್ಕೋಬೋದು. ಅದಕ್ಕೆ ಒಂದು ಅಡಿಕೆ ಒಂದು ತಾಯಿ ಮರನ ಆಯ್ಕೆ ಮಾಡ್ಕೋಬೇಕು. ತಾಯಿ ಮರಕ್ಕೆ ಅಟ್ಲೀಸ್ಟು ನಮ್ಗೆ 12 ವರ್ಷದಿಂದ 20 ವರ್ಷ ಒಳಗಡೆ ಇರಬೇಕು ಅಂತ ತಾಯಿ ಮರನ ಆಯ್ಕೆ ಮಾಡ್ಕೊಂಡು ಯಾವತ್ತು ಏನಾಗುತ್ತೆ, ದೀಪಾವಳಿ ಟೈಮ್ ಅಂತ ಹೇಳ್ತೀವಿ, ಅದಕ್ಕೆ ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ನೀರಿನ ಅಂಶ ಭಾಳ ಕಡಿಮೆ ಇರೋದ್ರಿಂದ ಮಧ್ಯದ ಗೊಂಚಲಲ್ಲಿ ಮಧ್ಯದ ಕಾಯಿಗಳನ್ನು, ಹಣ್ಣಾದ ಕಾಯಿಗಳನ್ನು ತೆಗೆದುಕೊಂಡು ನೀವು ನರ್ಸರಿಗೆ ಉಪಯೋಗ ಮಾಡಬೇಕಾಗುತ್ತೆ. ಸೊ ಆ ನರ್ಸರಿಗೆ ಉಪಯೋಗ ಮಾಡಾದ್ಮೇಲೆ ಅದು ಉತ್ಕೃಷ್ಟವಾದ ಸಸಿಗಳನ್ನ ಉತ್ಪಾದನೆ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಒಂದು 12 ತಿಂಗಳಿಂದ 18 ತಿಂಗಳ ಕಾಲದ ಒಂದು ಸಸಿಗಳನ್ನು ನಾವು ರೈತರಿಗೆ ನೀಡಬೇಕಾಗುತ್ತೆ ನಾಟಿ ಮಾಡಬೇಕಾದ್ರೆ.
ಒಟ್ಟಾರೆಯಾಗಿ ಅಡಿಕೆ ಬೆಳೆಗಾರರು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯ ಜೊತೆಗೆ ತಜ್ಞರು ತಿಳಿಸಿರುವ ಎಲ್ಲ ಬೇಸಾಯ ಕ್ರಮಗಳನ್ನು ಅನುಸರಿಸಿದ್ದೇ ಆದಲ್ಲಿ ಉತ್ತಮ ಗುಣಮಟ್ಟದ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ. ಸಮಗ್ರ ಪೀಡೆ ನಿರ್ವಹಣೆಯಲ್ಲಿ ಕಳೆ ನಿರ್ವಹಣೆಯೂ ಒಂದು. ಎಲ್ಲಾ ಪೀಡೆಗಳಿಂದ ಬೆಳೆಗಳ ಉತ್ಪಾದನೆಯಲ್ಲಿ ಆಗುತ್ತಿರುವ ಒಟ್ಟು ನಷ್ಟದಲ್ಲಿ ಸುಮಾರು ಮೂರನೇ ಒಂದು ಭಾಗದಷ್ಟು ಕಳೆಯಿಂದ ಆಗುತ್ತದೆ. ಕಳೆಗಳು ಬೆಳೆಗಳ ಬೆಳವಣಿಗೆಗೆ ಬೇಕಾಗುವ ಬೆಳಕು, ತೇವಾಂಶ, ಪೋಷಕಾಂಶಗಳು ಮತ್ತು ಜಾಗಕ್ಕೂ ಪೈಪೋಟಿ ನಡೆಸುವುದರ ಕಾರಣ ಬೆಳೆಗಳ ಇಳುವರಿ ಮತ್ತು ಗುಣಮಟ್ಟವು ಕಡಿಮೆಯಾಗುತ್ತದೆ. ಕಳೆಗಳ ನಿಯಂತ್ರಣದಿಂದ ಬೆಳೆಯ ಇಳುವರಿಯನ್ನು ಗಣನೀಯವಾಗಿ ಹೆಚ್ಚಿಸಬಹುದಾಗಿದ್ದು, ಈ ಬಗ್ಗೆ ತಜ್ಞರು ಮಾಹಿತಿಯನ್ನು ನೀಡಿದ್ದಾರೆ.
ತಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಅಲ್ಲಿ ಕಳೆ ನಾವು ಅದನ್ನು ಹತೋಟಿ ಮಾಡಬೇಕು. ಹತೋಟಿ ಮಾಡಲಿಕ್ಕೆ ಸುಮಾರು ವಿಧಾನಗಳಿದ್ದಾವೆ. ಅದರಲ್ಲಿ ಜೈವಿಕ ಪದ್ಧತಿ, ಸಾಂಸ್ಕೃತಿಕ ಪದ್ಧತಿ, ಮತ್ತು ನಮ್ಮ ಮೆಕ್ಯಾನಿಕಲ್ ವೀಡಿಂಗ್ ಅಂತ ಕರಿತೀವಿ, ಮತ್ತು ಜೈವಿಕ ಪದ್ಧತಿ ಅಂತ ಸುಮಾರು ವಿಧಾನಗಳಿದ್ದಾವೆ. ಅದರಲ್ಲಿ ನಾವು ಮೊದಲಿನಿಂದಲೂ ಕೂಡ ಕೃಷಿಯಲ್ಲಿ ನಾವು ಬೆಳೆ ಬೆಳಿಬೇಕಾದ್ರೆ ಕಳೆ ನಿರ್ವಹಣೆ ಮಾಡಬೇಕಂದ್ರೆ ಅಲ್ಲಿ ನಾವು ಮುಖ್ಯವಾಗಿ ಮಾಡ್ತಿದ್ದು ಕೈಯಲ್ಲಿ ನಾವು ಕಳೆಯನ್ನು ತೆಗಿತಿದ್ವಿ. ಇತ್ತೀಚಿನ ದಿನಗಳಲ್ಲಿ ನಮಗೆ ಏನಾಗಿದೆ ಅಂದರೆ ಯಂತ್ರೋಪಕರಣ ಸಿಕ್ಕಿದ್ದಾವೆ, ಅದರಲ್ಲಿ ರೋಟರಿ ವೇಟ್ರಿ ಬಂದಿದ್ದಾವೆ. ಅದ್ರ ಮುಖಾಂತರ ನಾವು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ಪ್ರದೇಶದಲ್ಲಿ ನಾವು ಕಳೆಯನ್ನು ತೆಗಿಬೋದು. ಹಂಗಾಗಿ ರೈತರಿಗೆ ಖರ್ಚು ಕಡಿಮೆ ಆಗುತ್ತೆ, ಮತ್ತು ಕಡಿಮೆ ಸಮಯದಲ್ಲಿ ಕಳೆಯನ್ನು ನಾವು ಹತೋಟಿ ಮಾಡ್ಬೋದು. ಮತ್ತು ಇವಾಗ ಏನಾಗಿದೆ ಅಂದರೆ ಹರ್ಬಿಸೈಡ್ಸ್ ಅಂತ ಬಂದಿದ್ದಾವೆ, ಕಳೆನಾಶಕಗಳು. ಇದೇನಾಗಿದೆ, ನಮ್ಮ ವಿಜ್ಞಾನಿಗಳು ಪರೀಕ್ಷೆ ಮಾಡಿ ಇಂಥ ಒಂದು ಬೆಳೆಗೆ ಈ ಒಂದು ಕಳೆನಾಶಕಗಳನ್ನು ನಾವು ಸಿಂಪಡಣೆ ಮಾಡೋದು ಅಂತ ನಾವು ಅದನ್ನು ರೆಕಮೆಂಡ್ ಮಾಡಿದ್ದೀವಿ. ಅದು ಬಿಟ್ಟು ತಾವೇನಾದ್ರೂ ಬೇರೆ ಒಂದು ಕಳೆನಾಶಕ ಉಪಯೋಗಿಸಿದ್ರೆ ಅದು ಬೆಳೆಗೆ ತೊಂದರೆ ಆಗುತ್ತೆ. ಅದರಲ್ಲಿ ಸೆಲೆಕ್ಟಿವ್ ಕಳೆನಾಶಕ ಇದ್ದಾವೆ ಮತ್ತು ನಾನ್ ಸೆಲೆಕ್ಟಿವ್ ಕಳೆನಾಶಕ ಇದ್ದಾವೆ. ನಾವು ಯಾವುದೇ ಒಂದು ಸಮಯದಲ್ಲಿ ಬೆಳೆಗೆ ನಾವು ಸಿಂಪಡಣೆ ಮಾಡಬೇಕಾದ್ರೆ ಸೆಲೆಕ್ಟಿವ್ ಅಥವಾ ಆಯ್ಕೆ ಮಾಡಿದ ಒಂದು ಕಳೆನಾಶಕವನ್ನು ನಾವು ಸಿಂಪಡಣೆ ಮಾಡಬೇಕು. ಉದಾಹರಣೆಗೆ ನಾವು ರಾಗಿಯಲ್ಲಿ ನಾವು ಕಳೆನಾಶಕ ಉಪಯೋಗಿಸ್ಬೇಕಂತಂದರೆ ಐಸೋಪ್ರೊಟರಾನ್ ಇದೆ, ಅದು 2 ml per ಲೀಟರ್ಗೆ ನಾವು ಉಪಯೋಗಿಸ್ಕೊಂಡು ಅದನ್ನು ಸಿಂಪಡಣೆ ಮಾಡ್ಬೋದು. ಅದು ಬಿತ್ತನೆ ಮಾಡಿದ ಮೇಲೆ ನಾವು ಸಿಂಪಡಣೆ ಮಾಡಬೇಕು. ಅದು ಮೂರು ದಿನಗಳ ಒಳಗಡೆ ನಾವು ಸಿಂಪಡಣೆ ಮಾಡಬೇಕು. ತೇವಾಂಶ ಚೆನ್ನಾಗಿರಬೇಕು, ಮತ್ತು ಹೆಚ್ಚಾಗಿ ಎಂಟೆ ಇರಬಾರ್ದು, ಮಣ್ಣು ಪುಡಿ ಪುಡಿಯಾಗಿರಬೇಕು. ಅಂಥ ಸಮಯದಲ್ಲಿ ನಾವು ಸಿಂಪಡಣೆ ಮಾಡ್ತಾ ಆ ಮಿಶ್ರಣವನ್ನು ನಾವು ಹಿಂದೆ ಹಿಂದೆ ಹೋಗಬೇಕು. ಅವಾಗೇನಾಗುತ್ತೆ, ಕಳೆ ಚೆನ್ನಾಗಿ ಹತೋಟಿ ಆಗುತ್ತೆ. ಇದು ಬಿತ್ತನೆ ಮಾಡಿದ ಮೇಲೆ. ಮತ್ತು ರಾಗಿ ಬೆಳೆ ಚೆನ್ನಾಗಿ ಬೆಳೆಯುತ್ತೆ. ಅಂಥ ಒಂದು ಸಮಯದಲ್ಲಿ ಆಯ್ಕೆ ಆಗಿರೋ ಒಂದು ಕಳೆನಾಶಕವನ್ನು ನಾವು ಉಪಯೋಗಿಸ್ಕೋಬೇಕು. ಅದರಲ್ಲಿ 2,4-D ಅಂತ ಒಂದು ಕಳೆನಾಶಕ ಇದೆ.
ಈ ಒಂದು ಕಳೆನಾಶಕವನ್ನು 1ರಿಂದ 2 ml ಒಂದು ಲೀಟ್ರಿಗೆ ನಾವು ಮಿಕ್ಸ್ ಮಾಡಿ ಸರಾಸರಿ ನಾವು ಒಂದು 300 ಲೀಟ್ರ್ ಬೇಕಾಗುತ್ತೆ ಒಂದು ಎಕರೆಗೆ. ಅಂಥ ಒಂದು ಕಳೆನಾಶಕ ಮಿಶ್ರಣವನ್ನು ನಾವು ಚೆನ್ನಾಗಿ ಮಿಶ್ರಣ ಇದು ಸಿಂಪಡಣೆ ಮಾಡಿದ್ರೆ ನಮಗೆ ಕಳೆ ಹತೋಟಿ ಆಗುತ್ತೆ. 30ರಿಂದ 40 ದಿವಸದ ಒಳಗಡೆ ನಾವು ಕಳೆ ಹತೋಟಿಯನ್ನು ಮಾಡಿದಾಗ ನಮಗೆ ಏನಾಗುತ್ತೆ, ನಮಗೆ ಕಳೆ ನಿರ್ವಹಣೆ ಆಗುತ್ತೆ ಮತ್ತು ನಮ್ಮ ಬೆಳೆ ಇಳುವರಿ ಜಾಸ್ತಿ ಆಗಿ ಗುಣಮಟ್ಟ ಕೂಡ ಚೆನ್ನಾಗಿ ಬರುತ್ತೆ.
ರೈತರು ಒಂದೇ ಬೆಳೆಯನ್ನ ಬೆಳೆಯದೆ ಬೆಳೆ ಪರಿವರ್ತನೆಯನ್ನು ಕೈಗೊಂಡಾಗ ಕಳೆಯನ್ನು ಯಶಸ್ವಿಯಾಗಿ ನಿಯಂತ್ರಿಸಬಹುದು ಎನ್ನುವ ತಜ್ಞರು ಪ್ರತಿಯೊಂದು ಬೆಳೆಯಲ್ಲಿ ನಿರ್ದಿಷ್ಟವಾದ ಕಳೆ ನಾಶಕಗಳ ಬಳಕೆಯಿಂದ ಕಳೆಯನ್ನು ಸಮರ್ಥವಾಗಿ ನಿಯಂತ್ರಿಸಬಹುದು ಎನ್ನುತ್ತಾರೆ.
ಕೀಟಗಳನ್ನು ಬಿಟ್ಟು ನಾವು ಬೇರೆ ಬೆಳೆಯನ್ನು ಬೆಳೆದು ಕಳೆಯನ್ನು ನಾವು ನಾಶ ಮಾಡಬಹುದು. ಉದಾಹರಣೆ, ಪಾರ್ಥೇನಿಯಮನ್ನು ನಾವು ಹತೋಟಿ ಮಾಡಬೇಕಂತಂದರೆ ನಮಗೆ ಕ್ಯಾಶಿಯಾ ಸ್ಪೀಸೀಸ್ ಅಂತ ಒಂದು ಕಳೆ, ಅದು ಕೂಡ ಕಳೆನ ಬೀಜ ಬರುತ್ತೆ. ಆ ಬೀಜವನ್ನು ನಾವು ಸಿಂಪಡಣೆ ಮಾಡಿ ಆ ಒಂದು ಬೆಳೆನ ಬೆಳೆಸಿದರೆ ಪಾರ್ಥೇನಿಯಂ ನಮಗೆ ಹತೋಟಿ ಆಗುತ್ತೆ. ಅದೇ ರೀತಿಯಲ್ಲಿ ನಾವು ಬೆಳೆ ಪರಿವರ್ತನೆ ಅಂತ ಹೇಳ್ತೀವಿ. ಒಂದೇ ಬೆಳೆ ಬೆಳಿಬಾರದು. ಬೆಳೆ ಪರಿವರ್ತನೆ ಮಾಡಿದಾಗ ಅವಾಗ ಬೇರೆ ಕಳೆಯಲ್ಲೂ ಕೂಡ ನಾವು ಹತೋಟಿ ಮಾಡ್ಬೋದು. ಉದಾಹರಣೆಗೆ ನಾವು ಜೋಳ ಅಂತ ಬೆಳಿತೀವಿ. ಆ ಜೋಳದಲ್ಲಿ ಸ್ಟ್ರೈಗಾ ಬರುತ್ತೆ. ನಾವು ಬರೀ ಜೋಳನೇ ಪ್ರತಿ ಹಂಗಾಮಿರ್ಬೋದು ಅಥವಾ ಪ್ರತಿ ವರ್ಷ ನಾವು ಜೋಳನೇ ಬೆಳೆದ್ರೆ ಆ ಒಂದು ಸ್ಟ್ರೈಗಾ ಅನ್ನೋ ಒಂದು ವೀಡು ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಾವು ಬೆಳೆ ಪರಿವರ್ತನೆ ಮಾಡಿದಾಗ ನಾವು ಕಳೆಯನ್ನು ಹತೋಟಿ ಮಾಡಬಹುದು. ಇದು ಒಂದು ನಮಗೆ ಕಡಿಮೆ ಖರ್ಚಿನಲ್ಲಿ ನಾವು ಬೆಳೆಯನ್ನು ಹತೋಟಿ ಮಾಡಬಹುದು. ಮತ್ತು ಗಿಡಗಳ ಸಂಖ್ಯೆ ಒಂದು ವಿಸ್ತೀರ್ಣದಲ್ಲಿ ಒಂದು ಎಕರೆಯಲ್ಲಿ ಕಡಿಮೆ ಇದ್ದರೆ ಆವಾಗ ಕಳೆ ಚೆನ್ನಾಗಿ ಬೆಳೆಯುತ್ತೆ, ಇಳುವರಿ ಕಡಿಮೆ ಆಗುತ್ತೆ. ಮತ್ತು ನೀರು ಅಥವಾ ಪೋಷಕಾಂಶಗಳು ಆ ಒಂದು ಬೆಳೆಗೆ ಆ ಒಂದು ವಿಸ್ತೀರ್ಣಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟರೆ ಕಳೆ ನಾವು ಆ ಒಂದು ಏನು ಕಳೆ ಬೆಳವಣಿಗೆ ನಾವು ಕಡಿಮೆ ಮಾಡ್ಬೋದು ಮತ್ತು ನಮಗೆ ಬೆಳೆ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ನಮಗೆ ಕೂಲಿ ಕಾರ್ಮಿಕರು ಸಿಗೋದು ಕಡಿಮೆ ಆಗಿದೆ. ಮತ್ತು ಕೂಲಿ ಕಾರ್ಮಿಕರು ಕಡಿಮೆ ಸಂಖ್ಯೆಯಲ್ಲಿ ಸಿಕ್ಕಿದ್ರು ಕೂಡ ಅವ್ರಿಗೆ ನಾವೇನು ಲೇಬರ್ ವೇಜಸ್ ಕೊಡ್ತೀವಿ ಅದು ಕೂಡ ಜಾಸ್ತಿ ಆಗಿದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ರೈತರಿಗೆ ಹೇಳೋದು ಏನಪ್ಪ ಅಂತಂದರೆ ಯಂತ್ರೋಪಕರಣಗಳು ಬಂದಿದ್ದಾವೆ, ಸುಮಾರು ಯಂತ್ರೋಪಕರಣ ಬಂದಿದ್ದಾವೆ. ಅದನ್ನು ಉಪಯೋಗಿಸ್ಕೊಂಡು ಅವ್ರು ಕಳೆ ನಿರ್ವಹಣೆ ಮಾಡಿದ್ರೆ ಖರ್ಚು ಕೂಡ ನಾವು ಕಡಿಮೆ ಮಾಡ್ಕೋಬೋದು.
ರೈತ ಬಾಂಧವರು ಪ್ರಾರಂಭದ ಹಂತದಲ್ಲಿಯೇ ಆಯಾ ಬೆಳೆಗಳಿಗೆ ಶಿಫಾರಿತ ಕಳೆ ನಾಶಕ ಬಳಸುವ ಸಮಯ ಹಾಗೂ ಪ್ರಮಾಣವನ್ನು ಸೂಕ್ತವಾಗಿ ಅನುಸರಿಸಿದ್ದೇ ಆದಲ್ಲಿ ಕಳೆಗಳನ್ನು ಯಶಸ್ವಿಯಾಗಿ ಹತೋಟಿಗೆ ತಂದು ಇಳುವರಿಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ.
ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಕೃಷಿಯಲ್ಲಿ ಅಭಿವೃದ್ಧಿ ಸಾಧಿಸಿರುವ ಶಂಕರಲಿಂಗಪ್ಪ ಅವರು ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ. ಹೌದು, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ತೋವಿನಕೆರೆಯ ಪ್ರಗತಿಪರ ಕೃಷಿಕರಾದ ಶಂಕರಲಿಂಗಪ್ಪ ಅವರು ಒಟ್ಟು 20 ಎಕರೆ ಜಮೀನನ್ನು ಹೊಂದಿದ್ದು, ತಮ್ಮ ಜಮೀನಿನಲ್ಲಿ ಅಡಿಕೆ, ತೆಂಗು, ನೇರಳೆ, ಸಪೋಟ, ಮಾವು, ನಿಂಬೆ, ಹಲಸು, ಹೊಂಗೆ, ಬೇವು ಸೇರಿದಂತೆ ವಿವಿಧ ಬಗೆಯ ತೋಟಗಾರಿಕಾ ಬೆಳೆಗಳನ್ನು ಬೆಳೆದುಕೊಳ್ಳುವುದರ ಜೊತೆಗೆ ಜೇನು ಕೃಷಿ, ಹೈನುಗಾರಿಕೆಯನ್ನು ಕೈಗೊಂಡಿದ್ದಾರೆ. ಬೆಳೆಗೆ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಕುರಿ ಗೊಬ್ಬರ, ಹೊಂಗೆ ಹಿಂಡಿ, ಬೇವಿನ ಹಿಂಡಿಯನ್ನೇ ಗೊಬ್ಬರವಾಗಿ ನೀಡುತ್ತಿದ್ದೇನೆ ಎನ್ನುವ ಶಂಕರಲಿಂಗಪ್ಪ ಅವರು ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡು ಬೆಳೆಗೆ ನಿರ್ದಿಷ್ಟ ಪ್ರಮಾಣದಲ್ಲಿ ನೀರನ್ನು ಪೂರೈಸುತ್ತಿದ್ದಾರೆ. ತೋಟಗಾರಿಕಾ ಇಲಾಖೆಯಿಂದ ಉತ್ತಮ ಕೃಷಿಕ ಪ್ರಶಸ್ತಿ ಗಿಟ್ಟಿಸಿಕೊಂಡಿರುವ ಶಂಕರಲಿಂಗಪ್ಪ ಕೃಷಿಯಲ್ಲಿನ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಸುಮಾರು 20 ಎಕರೆ ಜಮೀನಿದೆ. ಮತ್ತು ಇದಕ್ಕೆಲ್ಲ ಮರವಳಿ ತುಂಬ ಮಾಡಿದ್ದೀನಿ. ಒಂದು ಸುಮಾರು 8,000 ಅಡಿಕೆ ಇದೆ, ಒಂದು 600 ತೆಂಗು ಮಾಡಿದ್ದೀನಿ. ಮತ್ತು ನೇರಳೆ ಗಿಡ ಇದೆ, ಮೂಸಂಬಿ ಮಾಡಿದ್ದೀನಿ, ಸಪೋಟ ಇದೆ, ಬೇವು, ಹೊಂಗೆ ಎಲ್ಲ ನಾನು ಅಲ್ಲಿ ಪಾಳು ಜಮೀನು ಬಿದ್ದಿತ್ತಿದ್ದು. ಮತ್ತು ನಾನು ಬಂದು 30 ವರ್ಷ ಆಯಿತು. ನಾನು ಸುಮಾರು ಆಗು ಹೋಗು ಏರುಪೇರು ಆಯಿತು, ನೀರಿಗೆ ಅಭಾವ ಆಯಿತು. ಸುಮಾರು ಒಂದು 30 ಬೋರ್ ಹಾಕ್ಸಿದ್ದೆ, ಅದೆಲ್ಲ ಫೇಲ್ ಆಗಿ ಎಲ್ಲ ಮೊನ್ನೆ 2002-3ರಲ್ಲಿ ಒಂದು ಸರಿ ಬರಗಾಲ ಬಂತು, ಮತ್ತೆ ಇಂಪ್ರೂವ್ ಸ್ವಲ್ಪ ಬಂತು. ಆಮೇಲೆ ಈಗ 7-8 ವರ್ಷದಿಂದ ಸ್ವಲ್ಪ ಚೆನ್ನಾಗಾಯಿತು ಮಳೆಗಾಲ, ಎಲ್ಲ ಬೆಳೆ ಚೆನ್ನಾಗಿದೆ. ಆ ಕಡೆ ಲಿಂಬೆ ಗಿಡ, ಸಪೋಟ ಪ್ರತಿಯೊಂದು A to Z ಇದೆ. ಈಗ ಮತ್ತೆ ಮೊನ್ನೆ 23ನೇ ತಾರೀಕು ಮೊನ್ನೆಗೆ ಸನ್ಮಾನ ಮಾಡಿದರು ನಮ್ಮ ತಾಲೂಕಿನಿಂದ ನನಗೆ, ಒಳ್ಳೆ ಕೃಷಿಕ ಅಂತ. ತೆಂಗು ಸುಮಾರು 500ರಿಂದ 600 ಇದೆ. ಅಡಿಕೆ ಒಂದು ಸುಮಾರು ಮೊದಲು 3,000 ಇಟ್ಟಿದೆ, ಮತ್ತೆ ಎಡ್ದ ಇಟ್ಟು ತಿರ್ಗಾ 8,000 ಇಟ್ಟಿದ್ವಿ. ಅದಕ್ಕೆಲ್ಲ ನಾವು ಸ್ವಂತ ಹಸು ಎಮ್ಮೆ ಎಲ್ಲ ನಾವು ಡೈರಿ ಯೋಜನೆ ಇಟ್ಕೊಂಡಿದ್ವಿ. ಈಗಲೂ ಗೊಬ್ಬರಗಳು, ಕುರಿ ಗೊಬ್ಬರ ಎಲ್ಲ ತೊಗೊಂಬಂದು ಎಲ್ಲ ಹಾಕ್ತೀವಿ. ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಪ್ರತಿಯೊಂದು ಹಾಕ್ತೀವಿ. ಕೆಮಿಕಲ್ಸ್ ಹಾಕಲ್ಲ. ನೀರು ಸಾಕಷ್ಟಿದೆ ಇವಾಗ, ನೀರಿಗೇನು ತೊಂದರೆ ಇಲ್ಲ. ಗೊಬ್ಬರ ಸುಮಾರು ಒಂದು 3 ಲಕ್ಷ ರೂಪಾಯಿ ಆಗುತ್ತೆ ಗೊಬ್ಬರಕ್ಕೆಲ್ಲ. ಇಲ್ಲಿ ವಾಸ್ತವವಾಗಿ ನಮಗೀಗ ಎಡದಾಯದ್ದು ಲೆಕ್ಕ ಇಲ್ಲ, ಹಳೆ ಗಿಡದ ಲೆಕ್ಕ ಹೋದರೆ ಒಂದು 60ರಿಂದ 70 ಕ್ವಿಂಟಲ್ ಆಗುತ್ತೆ. ಕೊಬ್ಬರಿನೇ ಮಾರೋದು ನಾವು, ಕಾಯಿ ಮಾರೋದಿಲ್ಲ ಯಾವತ್ತೂ.
ಯಾಕೆ?
ಯಾಕೆ ಅಂದರೆ ನಮಗೆ ಸದ್ಯಕ್ಕೆ ಒಳ್ಳೆ ಕಾಯಿ ಬಾಯಿ ಬಂದಂಗೆ ಕೇಳ್ತಾರೆ, ಅವಾಗೆಲ್ಲ ಭಾರಿ ಇನ್ಕಮ್ ಕಡಿಮೆ ಆಗುತ್ತೆ ಅಂತೇಳಿ ನಾವು ಕೊಬ್ಬರಿನೇ ಮಾಡಿದ್ವಿ ಅವತ್ತಿಂದ ಇವತ್ತಿನ. ಈಗ ಸ್ವಲ್ಪ ರೇಟ್ ಬಂದಿದೆ, 8,000ವರೆಗೂ ಮಾರಿದ್ದೀವಿ. ಮತ್ತು ಈಗ ಪರವಾಗಿಲ್ಲ, ರೈತರಿಗೆ ಉಸಿರಾಡಂಗೆ ಆಗಿದೆ ಪ್ರತಿಯೊಂದು ರೈತರಿಗೆ.
ಒಟ್ಟು ತೆಂಗಲ್ಲಿ ಎಷ್ಟು ಆದಾಯ ಇದೆ ವಾರ್ಷಿಕವಾಗಿ?
ತಿಂಗಲ್ಲಿ ಸುಮಾರು ಇದು ರೋಗ ಪಾಗ ಸ್ವಲ್ಪ ಬಂದಿರೋದ್ರಿಂದ ಸ್ವಲ್ಪ 10ರಿಂದ 15 ಲಕ್ಷ ಬರುತ್ತೆ, ಏನು ತೊಂದರೆ ಇಲ್ಲ ಈಗ ಸದ್ಯಕ್ಕೆ.
ಮತ್ತು ಈ ಗರಿಪರಿ ಎಲ್ಲ ಏನು ಮಾಡ್ತೀರಿ?
ಗರಿ ಪರಿ ಎಲ್ಲ ಕಟ್ ಮಾಡಾಕ್ತೀವಿ, ನಾವೇನು ಸುಡೋದಿಲ್ಲ. ಕಟ್ ಮಾಡೋಕೆ ಅದೇ ಗೆದ್ದಲು ಥರ ಬಂದು ಎರೆಹುಳು ಹೆಚ್ಚಾಗುತ್ತೆ, ಅದರಿಂದ ನಮಗೆ ಏನು ತೊಂದರೆ ಇಲ್ಲ.
ಕೃಷಿಯಲ್ಲಿ ಎದುರಿಸುವ ತಾಂತ್ರಿಕ ಸಮಸ್ಯೆ, ಸಾವಯವ ಗೊಬ್ಬರದ ಮಹತ್ವ, ಕಡಿಮೆ ನೀರು ಬಳಸಿ ಅಧಿಕ ಇಳುವರಿ, ಸಮಗ್ರ ಕೃಷಿ ಪದ್ಧತಿ, ಉಪಕಸುಬುಗಳ ಕುರಿತು ಶಂಕರಲಿಂಗಪ್ಪ ಅವರು ವಿವರಿಸಿದ್ದು ಹೀಗೆ.
ಸುಮಾರು 50ರಿಂದ 60 ಕ್ವಿಂಟಲ್ ಅಡಿಕೆ ಆಗುತ್ತೆ. ಅದಕ್ಕೂ ಅಷ್ಟೇ ಗೊಬ್ಬರ, ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಇನ್ನೊಂದು ಎಲ್ಲ ಪ್ರತಿಯೊಂದು ಹಾಕ್ತೀವಿ. ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಹಾಕ್ತೀವಿ. ಅಂತಂದು ಒಳ್ಳೆ ಇಳುವರಿ ಬರುತ್ತೆ.
ಅದು ವಾರ್ಷಿಕವಾಗಿ ಏನಿದೆ?
ಈಗ ಸುಮಾರಿದೆ. ಈಗ ಸ್ವಲ್ಪ ರೋಗ ರುಜಿನ ಬಂದಿದೆ ಸ್ವಲ್ಪ, ಈಗ ಪರವಾಗಿಲ್ಲ ಅಂತ ಏನು ಕಳ್ದಾಕಂಗಿಲ್ಲ, ಒಳ್ಳೆ ನೀರು ಕೊಡ್ತೀವಿ, ಏನು ತೊಂದರೆ ಇಲ್ಲ. ಇದು 50ರಿಂದ 60 ಕ್ವಿಂಟಲ್ ಆಗುತ್ತೆ. ಅದು ಅರ್ಧ ಬಿಟ್ಟು ಹಳೆ ಗಿಡದಲ್ಲಿ ಮಾತ್ರ 60ರಿಂದ 70 ಕ್ವಿಂಟಲ್ ಆಗುತ್ತೆ. ನಾವು ಸ್ವಂತ ಮಿಷನ್ ಇಟ್ಕೊಂಡಿದ್ದೀವಿ, 10 ಬೆಲ್ಟಿನ ಮಿಷನ್ ಇದೆ, ಆಳು ಇಟ್ಕೊಂಡು ನಾವು ಸ್ವಂತ ಮಾಡ್ತೀವಲ್ಲ. ಯಾವತ್ತು ಈಗ ಅಲ್ಲಿ 10ರಿಂದ 10-12 ವರ್ಷದಿಂದ ನಾವು ಸ್ವಂತ ಮಾಡ್ತೀವಿ. ಸ್ವಂತ ಮಾಡೋದ್ರಿಂದ ರೇಟ್ ಬಂದು ಸ್ವಲ್ಪ ಮಾರ್ಕೊಂಡು ನಾವೇ ಮಾಡೋದ್ರಿಂದ ತುಂಬ ಆದಾಯ ಬರುತ್ತೆ. ಈಗ ಅವರು 50-50 ಇಲ್ಲದ್ದು ಯಾರು ಕೂಲಿ ಎಲ್ಲ ಜಾಸ್ತಿ ಅಲ್ಲ, ಇವೆಲ್ಲ ಕಡಿಮೆ ಕೇಳ್ತಾರೆ. ಅದರಿಂದ ನಾವು ಸ್ವಂತ ಮಾಡ್ತೀವಿ. ಸ್ವಂತ ಅಲ್ಲೇ 10 ವರ್ಷದಿಂದಲೂ ನಾವು ಸ್ವಂತ ಮಾಡ್ತೀವಿ, ಹೆಚ್ಚು ಲಾಭ ಬರುತ್ತೆ. ಸ್ವಂತ ಮಾಡಿದ್ರೆ ಒಳ್ಳೆಯದು. ಈಗೆಲ್ಲ ಎಲ್ಲ ಆಳುಗಳು ಸಿಗಲ್ಲ, ಅದು ಇದು ಅಂತ ಏನೋ ಎಲ್ಲ ಚೇಣಿ ಕೊಡ ಅಂತ ಕೊಡ್ತಾರೆ. ಕೆಲವರು ರೈತರು, ಒಳ್ಳೆ ರೈತರೆಲ್ಲ ಸ್ವಂತ ಮಾಡ್ತೀವಿ.
ಈ ಮಿಶ್ರ ಬೆಳೆ ಬಗ್ಗೆ ಹೇಳಿ ಸರ್. ಮಿಶ್ರ ಅಂದ್ರೆ
ಅಲ್ಲಿ ಸುತ್ತ ಹೊಂಗೆ ಗಿಡ ಹಾಕಿದ್ದೀವಿ, ಬೇವಿನ ಗಿಡ ಇದೆ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಗೊಬ್ಬರ ಮಾಡಿಬಿಟ್ಟು ಎಲ್ಲ ಬುಡಕ್ಕೆ ಗೊಬ್ಬರ ಹಾಕ್ತೀವಿ. ಈಗ ಮೇಲೆ ಈಗ ಸ್ಟಾರ್ಟ್ ಆಗಿದೆ, ಈಗ ಒಂದು 100 ಗಿಡ ಇದೆ. ಈಗ ಲಾಸ್ಟ್ ಇಯರಿಂದ ಸ್ವಲ್ಪ ಸ್ಟಾರ್ಟ್ ಆಗಿದೆ, ಅದರಲ್ಲೂ ಆದಾಯ ಬರುತ್ತೆ, ಪ್ರತಿಯೊಂದು ಬರುತ್ತೆ. ಮಾವಿದೆ, ಅದೇನೇ ಪರ್ಚೇಸ್ ನಾವೇನೋ ಒಂಚೂರು ಮಧ್ಯೆ ಇರಲಿ, ಇದು ಒಂದು ಸ್ವಲ್ಪ ಆದಾಯ ಬರಲಿ ಅಂತ ಎಲ್ಲ ಒಂದೇ ಎಲ್ಲ ಇರಬೇಕು ಅಂತ ನನ್ನ ಉದ್ದೇಶ.
ಯಾವ್ದ್ರ ಮಧ್ಯೆ ಹಾಕಿದ್ದೀರಾ?
ಇಲ್ಲಿ ತೆಂಗಿನ ಗಿಡದ ಮಧ್ಯೆ ಹಾಕಿದ್ದೀವಿ, ಅಡಿಕೆ ಗಿಡದ ಮಧ್ಯೆ ಹಾಕಿಲ್ಲ, ತೆಂಗಿನ ಗಿಡದ ಮಧ್ಯೆ ಹಾಕಿದ್ದೀವಿ. ಈಗ ಚೆನ್ನಾಗಿದೆ ಅಲ್ಲ. ಈಗ ಇನ್ನೇನು ಬೆಳೆ ಸ್ಟಾರ್ಟ್ ಆಯಿತು, ಇನ್ನೇನು ತೊಂದರೆ ಇಲ್ಲ, ಒಳ್ಳೆ ಆದಾಯ ಬರುತ್ತೆ ಅದರಲ್ಲಿ.
ಅದರಿಂದ ಎಷ್ಟು ಆದಾಯ ನಿರೀಕ್ಷೆ ಮಾಡ್ಬೋದು?
ಅದರಲ್ಲಿ ಇನ್ನೂ ಸ್ಟಾರ್ಟಿಂಗ್ ಅಲ್ಲ, ಸ್ಟಾರ್ಟಿಂಗ್ ಆದ್ದರಿಂದ ನೋಡಬೇಕು ಹೇಗೆ ಬರುತ್ತೆ ಅಂತ. ಬೇವು ಹೊಂಗೆ ಎಲ್ಲ ನಾವು ತೋಟದೊಳಗೆ ಎಂದು ಇಲ್ಲ, ಬಾಲ್ಡ್ರಲ್ಲಿ ಸುತ್ತ ಬಾಲ್ಡ್ರಲ್ಲಿದೆ ಎಲ್ಲ ಪ್ರತಿಯೊಂದು. ಒಂದು ಸುಮಾರು ಕಡಿಮೆ ಅಂದ್ರೂ ಒಂದು 1000 ಹೊಂಗೆ ಸೊಪ್ಪಾಗುತ್ತೆ. ಬೇವು ಅಷ್ಟೇ, ಅದು ಹೊಂಗೆ ಸೊಪ್ಪಾಗೆಲ್ಲ ಕಟ್ ಮಾಡಿ ನಾವು ಒಂದು ತಕ ಹಾಕ್ಬಿಟ್ಟು ಅದಕ್ಕೆ ಮೇಲೆ ಮಣ್ಣು ಪಣ್ಣು ಹೊಡೆದ್ಬಿಟ್ಟು ಅದನ್ನು ಗೊಬ್ಬರ ಮಾಡ್ಕೊಂಡು ಹಾಕ್ತೀವಿ. ಜೇನಿನ ಪೆಟ್ಟಿಗೆ ಇಟ್ಕೊಂಡಿದ್ದೀವಿ, ಅದರಿಂದ ನಮಗೆ ನಮ್ಮ ಮನೆ ಮಕ್ಕಳು ಎಲ್ಲರೂ ತಿಂತೀವಿ. ಅದು ಪರಾಗಸ್ಪರ್ಶ ಕ್ರಿಯೆ ಮಾಡುತ್ತೆ, ಎಲ್ಲ ಗಿಡ ಗಂಟುಗಳಿಗೆ ಸ್ವಲ್ಪ ಅನುಕೂಲ ಆಗುತ್ತೆ, ಅಳ್ಳು ಕಚ್ಚುತ್ತೆ. ಅದರಿಂದ ನಾವು ಜೇನು ಸಾಕಣೆಯನ್ನು ಮಾಡಿದ್ವಿ, ಅದರಿಂದ ಆದಾಯನೂ ಬರುತ್ತೆ. ನಮ್ಮ ಅಲ್ಲಿ ಉಪಯೋಗಿಸ್ಕೋಬೋದು, ನಮ್ಮ ಮನೆ ಮಕ್ಕಳು ಪ್ರತಿಯೊಬ್ಬರಿಗೂ ಎಲ್ಲ ಒಳ್ಳೆಯ ಆದಾಯ ಬರುತ್ತೆ. ಮಾವಿನ ಗಿಡ ಇದೆ, ಒಂದು 2 ಎಕರೆಯಲ್ಲಿ 100 ಗಿಡ ಇಟ್ಟಿದ್ದೀವಿ. ಅದು ಸ್ವಲ್ಪ ಒಳ್ಳೆ ಒಳ್ಳೆ ಪ್ರಾಫಿಟ್ ಇದೆ ರೈತನಿಗೆ. ಅದಕ್ಕೇನು ಹೆಚ್ಚಿಗೆ ನೀರು ಕೇಳಲ್ಲ, ಮಳೆಗಾಲದಲ್ಲಿ ಮಾತ್ರ ಅದು ಉಳುಮೆ ಮಾಡ್ತೀವಿ ಅಷ್ಟೇ. ಒಂದು ಸರಿ ಹಾಕ್ಬಾಗ ಮಾತ್ರ ಗೊಬ್ಬರ ಮಣ್ಣು ಹೊಡೆದಿದ್ದು ಬಿಟ್ಟರೆ ತಿರುಗಿ ಏನು ಅಷ್ಟೊಂದಾಗಿ ಏನು ಖರ್ಚು ಬರಲ್ಲ. ಎಲ್ಲಕ್ಕಿಂತ ಒಳ್ಳೆ ಆದಾಯ ಬರುತ್ತೆ ಮಾವಿನ ಗಿಡದಲ್ಲಿ ಮಾತ್ರ. ಒಂದು ಸುಮಾರು 1-1.5 ಲಕ್ಷಕ್ಕೆ ಹೋಗುತ್ತೆ 100 ಗಿಡ. ಏನು ಆದಾಯ ಅದರಲ್ಲಿ ಏನು ಖರ್ಚು ಕಮ್ಮಿ, ತುಂಬ ಖರ್ಚು ಕಮ್ಮಿ ಮಾವಿನಲ್ಲಿ. ಅದು ಅಡ್ವಾನ್ಸಾಗಿ ಬಂದು ಮತ್ತೆ ಕೊಂಡ್ಕೊಂತಾರೆ ನಮ್ಮಲ್ಲಿ. ರೈತರಿಗೆ ಒಳ್ಳೆ ಆದಾಯ ಅದು. ನಾವು ಚೇಣಿನೇ ಕೊಡ್ತೀವಿ ಸುಮಾರು ಸುಮಾರು, ನಾವು ತಗೊಳೋಕ್ಕಾಗಲ್ಲ, ತೊಗೊಂಡೋಗಿ ಪರ್ಚೇಸ್ ಮಾಡಲ್ಲ, ಚೇಣಿನೇ ಕೊಡ್ತೀವಿ. ಅಡ್ವಾನ್ಸಾಗಿ ಕೊಡ್ತಾರೆ. ಅದು ಎಲ್ಲಿಗೆ ದುಡ್ಡು ಕೊಟ್ಟು ಹೋಗ್ತಾರೆ, ಅಡಿಕೆ ಗಿಡಿಗೆ ಕೊಡಲ್ಲ ಬೇಕಂದರೆ. ಅಂಥದ್ದು ಮಾವಿನ ಹೂವಿಗೆ ಕೊಟ್ಟು ಹೋಗ್ತಾರೆ ದುಡ್ಡು ಅಡ್ವಾನ್ಸ್ ಪೂರ್ತಿ ಹಣ. ಅದು ಒಳ್ಳೆ ರೈತರಿಗೆ ಒಳ್ಳೆ ಲಾಭ. 7-8 ಸೀಮೆ ಹಸ ಮಡಗಿದ್ದೀವಿ ನಾವು. ಸುಮಾರು 35 ವರ್ಷದಿಂದಲೂ ನಾನು ಹಾಲಿನ ಯೋಜನೆ ಮಾಡ್ಕೊಂಡಿದ್ದೀನಿ ನಾನು. ಅದರಿಂದಲೇ ನಮಗೆ ಫಸ್ಟ್ ಏನಿಲ್ಲ, ಇಲ್ಲೆಲ್ಲ ಇನ್ಕಮ್ 1 ರೂಪಾಯಿ ಇಲ್ಲ. ನಾವು ಪಾಲ್ ಜಮೀನು ತೊಗೊಂಡು ನಾವು ಇಲ್ಲಿ ಬಂದು ಇಂಪ್ರೂವ್ಮೆಂಟ್ ಮಾಡೋದು 35 ವರ್ಷ. ಅದರಿಂದ ಸ್ವಲ್ಪ ಒಳ್ಳೆ ಆದಾಯ ಇತ್ತು. ಗೊಬ್ಬರ ಆಗೋದು, ಗೊಬ್ಬರ ಸೀಮೆ ಹಸ ಎಮ್ಮೆಯಿಂದ ಸುಮಾರು 40, ಕಡಿಮೆ ಅಂದ್ರೂ 45 ಲೋಡ್ ಗೊಬ್ಬರ ಆಗೋದು. ನಾವೆಲ್ಲ ಸಸಿಗಳಿಗೆಲ್ಲ ಅನುಕೂಲ, ಅದು ಒಳ್ಳೆ ಪ್ರಾಫಿಟ್ ಆಗೋದು. ಮನೆ ಸಂಸಾರಕ್ಕೆ ಮೇಂಟೆನ್ಸ್ಗೆ ಭಾಳ ತುಂಬ ಡೈರಿ ಯೋಜನೆ ಭಾಳ. ಅದರಿಂದಲೇ ನಾವು ಈ ಥರ ಮುಂದಕ್ಕೆ ಬಂದಿರೋ ಫಸ್ಟ್ ಸ್ಟಾರ್ಟಿಂಗ್ 35 ವರ್ಷ. ಇನ್ನೂ ಈ ಒಂದು ವರ್ಷ ಆಯ್ತು ನಾವು ಡೈರಿ ಯೋಜನೆ ಬಿಟ್ಟು. ಸದ್ಯಕ್ಕೆ ಇಲ್ಲೆಲ್ಲ ಮರ ಗಿಡ ಡ್ರಿಪ್ಪು ಎಲ್ಲ ಹಾಳು ಮಾಡ್ತೇವೆ ಅಂತೇಳಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀವಿ ಈಗ. ಅದರಿಂದಲೇ ನಾವು ಮುಂದುವರೆದಿದ್ದೀವಿ ಸ್ವಲ್ಪ ಡೈರಿ ಯೋಜನೆಯಿಂದ. ನಾವು ಸುಮಾರು ವರ್ಷದಿಂದಲೂ ನಾವು ಹಳೆ ಪದ್ಧತಿ ಅಂದರೆ ದನಗಳು ಗೊಬ್ಬರ ಇನ್ನೊಂದರಲ್ಲೇ ಮೇಂಟೈನ್ ಮಾಡಿದ್ದೀವಿ. ಮತ್ತು ಹಳೆ ಕಾಲದ ಲೆಕ್ಕ ಹಾಕ್ಕೊಂಡು ನಾವು ಡ್ರಿಪ್ ಮಾಡಿರಲಿಲ್ಲ. ಈಚೆಗೆಲ್ಲ ಎಲ್ಲ ಪ್ರತಿಯೊಂದಕ್ಕೂ ಡ್ರಿಪ್ ಮಾಡಿದ್ದೀವಿ ಈಗ. ಅದರಿಂದ ಭಾಳ ಅನುಕೂಲ ಆಯಿತು. ನೀರು ಭಾಳ ಕಡಿಮೆ ನೀರಲ್ಲಿ ಒಳ್ಳೆ ಬೆಳೆ ತಗೋಬೋದು.
ಮೊದಲೆಲ್ಲ ಏನೋ ದೊಡ್ಡ ಹಳೆ ಕಾಲದ ಬೇಸಾಯ ಮಾಡಿ ಸ್ವಲ್ಪ ಇದಾಯಿತು. ಈಚೆಗೆಲ್ಲ ಕಮರ್ಷಿಯಲ್ ಎಲ್ಲ ಮಾಡಿದ್ದೀವಿ.
ಟ್ರ್ಯಾಕ್ಟ್ರು, ಟಿಲ್ಲರು
ಟ್ರ್ಯಾಕ್ಟ್ರ್ ಇದೆ ಈಗ. ಮತ್ತು ದನಗಳಲ್ಲಿ ಈಗೆಲ್ಲ ಕಡಿಮೆ ಉಳುಮೆ ಮಾಡೋದು, ಈಗೆಲ್ಲ ಬರೀ ಟ್ರ್ಯಾಕ್ಟ್ರ್ ಇನ್ನೊಂದು ಮತ್ತೊಂದು, ಒಳ್ಳೆ ಅನುಕೂಲ ಆಗಿದೆ. ಹಿಂದಿನ ಕಾಲದಲ್ಲಿ ಏನು ಸರ್, ನೀವು ಹೇಳ್ದಂಗೆ ಹಿಂದಿನ ಕಾಲದಲ್ಲಿ ಹೋದರೆ ನಾವು ಮುಂದುವರೆಯೋಕ್ಕಾಗ್ತಿಲ್ಲ. ಈಗೆಲ್ಲ ಕಮರ್ಷಿಯಲ್ ಆಗಿ ಎಲ್ಲ ಮಾಡಿದೀವಲ್ಲ, ಈಗ ಸ್ವಲ್ಪ ಆದಾಯ ಇದು ನಾವು ಸ್ವಲ್ಪ ಮುಂದೆ ಬರೋಕ್ಕೆ ಅನುಕೂಲ ಆಗಿದೆ. ಹಿಂದಕ್ಕೂ ಹಿಂದಕ್ಕೂ ಭಾಳ ಭಾಳ ಲಾಟ್ ಆಫ್ ಡಿಫ್ರೆನ್ಸ್ ಆಗಿದೆ. ಈಗ ಪರವಾಗಿಲ್ಲ, ರೈತರಿಗೆ ಒಳ್ಳೇದಾಗಿದೆ. ಹಲಸಿ ಮರ ಒಂದು 8-10 ಇದೆ, ಅದರಲ್ಲೂ ಪರವಾಗಿಲ್ಲ, ಒಳ್ಳೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ನಾವೇನು ಮನೆ ಮಕ್ಕಳೆಲ್ಲ ತಿಂತೀವಿ ಚೆನ್ನಾಗಿ, ಅದರಲ್ಲೂ ಪರವಾಗಿಲ್ಲ, ಒಳ್ಳೆ ಆದಾಯ ಇದೆ. ಯಾರ ಬಂದವರು ಎಲ್ಲ ತೊಗೊಂಡು ತಿಂತಾರೆ, ಹೆಚ್ಚಾದವೆಲ್ಲ ಬಂದು ತೊಗೊಂಡು ಹೋಗ್ತಾರೆ, ಅದರಲ್ಲೂ ಪರವಾಗಿಲ್ಲ, ಹಲಸಿ ಮರ ಪರವಾಗಿಲ್ಲ. ತೆಂಗಿನಕಾಯಿ ಮಾತ್ರ ನಾವು ಯಾವತ್ತೂ ಪರ್ಚೇಸ್ ಕೊಡೋದಿಲ್ಲ, ಎಲ್ಲ ಕೊಬ್ಬರಿಗೆ ಹಾಕ್ಬಿಟ್ಟು 10 ತಿಂಗಳು ಮಡಿಕೊಂಡು ಆಮೇಲೆ ಒಳ್ಳೆ ರೇಟ್ ಬಂದಾಗ ಕೊಡ್ತೀವಿ. ಶೆಡ್ ಮಾಡ್ಕೊಂಡಿದ್ದೀವಿ, ಕೊಬ್ಬರಿ ಶೆಡ್ಡು, ತುಂಬ ಅನುಕೂಲ ಆಗಿದೆ ಈಗೆಲ್ಲ. ಮೊದ್ಲಂಗೆ ಎಲ್ಲ ಗುಡ್ಲು ಮಾಡ್ಕೊಳವು, ಸ್ವಲ್ಪ ದೆಬ್ಬೆಲ್ಲ ಏನೋ ಮಾಡ್ಕೊತಿದ್ವಿ, ಈಗೆಲ್ಲ ಮಾಡ್ರೇಟಾಗೆಲ್ಲ ಸೀಟ್ ಹಾಕ್ಸ್ಬಿಟ್ಟು ಸಿಸ್ಟಮ್ ಮಾಡ್ಕೊಂಡಿದ್ದು ಒಳ್ಳೆ ಅನುಕೂಲ ಇದೆ. ಮಿಶ್ರ ಬೆಳೆ ಇರಬೇಕು ಒಂದೇ ಇದರಲ್ಲಿ. ನಾನು 30-40 ವರ್ಷ ವ್ಯವಸಾಯದಲ್ಲೇ ಬಂದಿದ್ದೀನಿ, ಸುಮಾರು 68ರಿಂದಲೂ ಬಂದಿದ್ದೀನಿ. ಇವತ್ತಿನವರೆಗೂ ನಾನು ವ್ಯವಸಾಯನೇ ನಂಬಿ ಬದುಕಿರೋ ಜನ ನಾನು. ಅದರಿಂದ ಮಿಶ್ರ ಬೆಳೆ ಇರೋದು ಒಳ್ಳೆಯದು ಎಲ್ಲ ಪ್ರತಿಯೊಂದು.
ತೃಪ್ತಿ ಕೊಟ್ಟಿದೆ ನಿಮ್ಮ ಬೇಸಾಯ?
ನಮ್ಗೆ ಒಳ್ಳೆ ಒಳ್ಳೆ ತೃಪ್ತಿ ಆಗಿದೆ. ನಮ್ಗೆ ಭಾಳ ಶ್ರಮ ಮಾಡಿಕೊಂಡು ಬರೀ ಕೈಯಲ್ಲಿ ಬಂದು ಇಲ್ಲಿ ಬೋರ್ ಜಮೀನು ಇಟ್ಕೊಂಡು ಇದನ್ನ ಇಂಪ್ರೂವ್ಮೆಂಟ್ ಮಾಡಿದ್ರಿಂದ ನಮ್ಮ ಅಷ್ಟು ನಮಗೆ ತಾಲೂಕಿನಿಂದ, ನಮ್ಮ ತೋಟಗಾರಿಕೆ ಇಲಾಖೆಯಿಂದ ನಮಗೆ ಸನ್ಮಾನನೂ ಆಯಿತು, ನಮಗೆ ಸಹಾಯನೂ ಕೊಟ್ಟರು. ಈ ಸರಿ ಎಲ್ಲ ಯಾರು ಕೂಲಿ ಆಳು ಬದುಕು ಮಾಡೋರೇ ಇಲ್ಲ ಇವಾಗ. ಇವತ್ತಿನ ದಿನ ನಾವೆಲ್ಲ ಶ್ರಮ ಬಿದ್ದು ಮೊದಲೆಲ್ಲ 100 ಕ್ವಿಂಟಲ್ ಭತ್ತ, ಕಡಲೆಕಾಯಿ ಕಮರ್ಷಿಯಲ್ ತಕ್ಷಣಕ್ಕೆ ಇನ್ಕಮ್ ಇಲ್ದಾಗ ನಾವೆಲ್ಲ ರೇಷ್ಮೆ, ಕಡಲೆ ಗಿಡ ಅದು ಇದು ಮಾಡಿದ್ವಿ. ಈಚೆಗೆ ಸ್ವಲ್ಪ ನಾವು ಕಮರ್ಷಿಯಲ್ಲ ಮಾಡಿದ್ವಿ 25 ವರ್ಷದಿಂದ. ಮೊದಲೆಲ್ಲ ಹಳೆ ಕಾಲದ ಬೇಸಾಯ ಮಾಡಿ ಏನಂತ ಲಾಭ ಬರ್ತಿಲ್ಲ ರೈತನಿಗೆ. ಈಗ ಪರವಾಗಿಲ್ಲ, ಎಲ್ಲ ತೃಪ್ತಿ ಆಗಿದೆ, ಪರವಾಗಿಲ್ಲ, ನಮಗೆ ಒಳ್ಳೆ ಸಫಿಷಿಯೆಂಟ್ ಆಗಿದೆ ವ್ಯವಸಾಯ. ನಾವು ಇದನ್ನೇ ನಂಬ್ಕೊಂಡ್ರೆ ಬಂದಿರೋ ಜನ, ಶತಮಾನದಿಂದ ಬಂದಿರೋ ಜನ ನಾವು. ನಮ್ಮದು ಎಲ್ಲ ಸುಮಾರು ಒಂದು 100 ಎಕರೆ ಜಮೀನಿತ್ತು. ನಾವೆಲ್ಲ 5 ಜನ ಬ್ರದರ್ಸು, ನಾನು ಒಂದು ಸೈಡ್ ಆಗಿದ್ದೀನಿ. ಈ ಕಡೆ ಬಂದು ಏನು ಪರವಾಗಿಲ್ಲ, ತೃಪ್ತಿ ಆಗಿದೆ.
ಎಲ್ಲಾ ರೈತರು ಸಾವಯವ ಹಾಗೂ ಶೂನ್ಯ ಬಂಡವಾಳದ ಸಮಗ್ರ ಕೃಷಿ ಪದ್ಧತಿಗೆ ಮರಳಬೇಕು. ಒಂದೇ ಬೆಳೆಗೆ ಮುಗಿಬೀಳಬಾರದು, ಇರುವ ಜಮೀನಿನಲ್ಲಿಯೇ ಬೇರೆ ಬೇರೆ ಬೆಳೆ ಬೆಳೆಯಬೇಕು ಎನ್ನುವ ಶಂಕರಲಿಂಗಪ್ಪ ಅವರು ಸಮಗ್ರ ಕೃಷಿಯಲ್ಲಿ ಉತ್ತಮ ಲಾಭವನ್ನು ಗಳಿಸುತ್ತಾ ತೃಪ್ತಿಕರ ಕೃಷಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ.
ನಿಗರಿನೀತಕಿಟಜಂ ಗಣೇಶಂ ಭಜೇಹಂ. ಚಾಮುಂಡೇಶ್ವರಿ ಪಾಲಯ ಮಾಂ. ಪರಮ ಮಂಗಳ ಕಲಾ ಮಹೋತ್ಸವ ಪ್ರದೋಷ ಸಮಯದಿ ಪರ ಶಿವ ತಾಂಡವ. ಆ.
ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ.
ಜನಪದದಲ್ಲಿ ಇದೊಂದು ಹಾಡು ಅದ್ಭುತವಾದಂಥ ಹಾಡು. ಎಲ್ಲಿ ಹಾಡಿದ್ರು, ಹೇಗೆ ಹಾಡಿದ್ರು, ಆ ತಾಯಿ ಚಾಮುಂಡಿಯವರ ನೋಡಿ ಎಷ್ಟು ಒಳ್ಳೆ ಪಾಸಿಟಿವ್ ಎನರ್ಜಿ ಇತ್ತಲ್ಲ.
ಒಕ್ಲಿಗೆ ಮುತ್ತಪ್ಪನ ಮನೆಗ ಒಕ್ಕಲತನುವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋ ತೈತೋ ತೈತೋಂ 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 ಎಂದು ಗುರುವೇ ನಿನ್ನಾಟ ಬಲ್ಲವರ್, ಶಿವನೇ ನಿನ್ನಾಟ ಬಲ್ಲವರ್, ಗುರುವೇ ನಿನ್ನಾಟ ಬಲ್ಲವರ್ ಯಾರ್ಯಾರೋ.
ಇದನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಬ್ರೀದಿಂಗ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ.
ಫಿಸಿಕಲ್ ಆಕ್ಟಿವಿಟಿ ಮತ್ತೆ ಮೆಂಟಲ್ ಆಕ್ಟಿವಿಟಿ ಎರಡನ್ನೂ ಬ್ಯಾಲೆನ್ಸ್ ಮಾಡೋದ್ರಿಂದ ಈ ಅಭ್ಯಾಸವನ್ನ ಮಾಡ್ಬೋದು.